ಕುರುಡಿಗಿಯ ನಫೀಸಾ ಕೌಸರ್ ಮಸೀದ್ ಉದ್ಘಾಟನೆ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆ. ಗದಗ ಜಿಲ್ಲೆ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಮದುವೆಗಳಿಂದ ಸಮಾಜದ ಸಾಮರಸ್ಯ ಬೆಳೆಯುವುದರ ಜೊತೆಗೆ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬಹುದೆಂದು ವಿಧಾನ ಪರಿಷತ್ ಸದಸ್ಯ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಸಲೀಂ ಅಹಮದ್ ಹೇಳಿದರು. ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಭಾನುವಾರ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ನೂತನ ನಫೀಸಾ ಕೌಸರ್ ಮಸೀದ್ ಉದ್ಘಾಟನೆ ಹಾಗೂ ಸಾಮೂಹಿಕ ವಿವಾಹ ಸಮಾರಂಭ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ನೂತನ ದಂಪತಿಗಳಿಗೆ ಭವಿಷ್ಯದ ಬದುಕು ಉಜ್ವಲವಾಗಿರಲಿ, ಇಂತಹ ಸಾಮಾಜಿಕ ಮದುವೆ ಇಡೀ ನಾಡಿಗೆ ಮಾದರಿಯಾಗಲಿ. ಗ್ರಾಮದಲ್ಲಿ ಎಲ್ಲ ವರ್ಗದ ಜನರು ಬಹಳಷ್ಟು ಅನ್ಯೋನ್ಯತೆಯಿಂದ ಇದ್ದು ಕಾರ್ಯಕ್ರಮದಲ್ಲಿ ಎಲ್ಲ ವರ್ಗದವರು ಭಾಗವಹಿಸಿದ್ದು ಬಹಳ ಸಂತಸ ತಂದಿದೆ. ಗ್ರಾಮದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಶಾದಿಮಾಲ್ ನಿರ್ಮಾಣಕ್ಕೆ ಹಿರಿಯರು ಸಹಾಯ ಕೋರಿದ್ದು ಬೇಕಾದ ಅಗತ್ಯ ನೆರವು ನೀಡುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪರಮಪೂಜ್ಯ ಶ್ರೀ ಕಲ್ಲಯ್ಯಜ್ಜನ ಪೀಠಾಧ್ಯಕ್ಷರಾದ ವೀರೇಶ್ವರ ಪುಣ್ಯಾಶ್ರಮ ಗದಗ್ ಮೌಲಾನಾ ಶಬೀರ್ ಅಹಮದ್ ನದ್ವಿ ಕಲ್ಮನಿ ಬೇಟಗೇರಿ ಮತ್ತು ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ಸಲೀಂ ಅಹಮದ್ ಸದಸ್ಯರು, ವಿಧಾನ ಪರಿಷತ್ ಸರ್ಕಾರದ ಮುಖ್ಯ ಸಚೇತಕರು, ಕರ್ನಾಟಕ ಸರ್ಕಾರ ವಹಿಸಿದ್ದರು.
ಮಾಡಬೇಕಂತ ಒಂದು ಚಿಂತನೆ ಇದೆ, ಅದಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಸಹಕಾರ ಕೊಡ್ಬೇಕಂತ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತೆ ಯಾವಾಗಲೂ ಇರ್ಬೋದು, ಮತ್ತೆ ಅದೇ ಎಚ್ ಕೆ ಪಾಟೀಲ್, ಜಮೀರ್ ಅಹಮದ್ ಅವರೆಲ್ಲ ಸೇರಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಈ ಭಾಗಕ್ಕೆ ಒಂದು ಶಾದಿ ಮಹಲ್ಗೆ ನಾವು ನಾವು ಪ್ರಯತ್ನ ಮಾಡ್ತೇವೆ, ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡ್ತೀನಿ ಹೇಳಂತ ಮಾತನ್ನು ನಾನು ನಿಮಗೆ ಹೇಳಲು ಬಯಸ್ತಾ ಇದ್ದೇನೆ. ಆ? ಎಲ್ಲ ಬಿಟ್ಟು ಗವಾರಿದೆ ಗಲಾಟೆ ಜಾಸ್ತಿ, ನೀನು ಅವ್ರಿಗಿಂತ ಜಾಸ್ತಿ ಒತ್ತಾಯ ಮಾಡ್ತಾ ಇದೆಯಲ್ಲಪ್ಪ ನನ್ನ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನಿಜವಾಗ್ಲೂ ಅದನ್ನು ಬಹಳ ಕೂತ್ಕೊಂಡು ನಾನು ಯೋಚನೆ ಮಾಡ್ತಾ ಇದ್ದೆ. ನಿಜವಾಗ್ಲೂ ಒಂದು ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ತಾವು ಕರೆದಿದ್ದೀರಾ. ಇವತ್ತು ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದೆ, ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಎಚ್ ಕೆ ಪಾಟೀಲ್ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಕೂಡ ಇದ್ದಾರೆ. ರಾಜ್ಯದಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟರು. ನೂರ ಮೂವತ್ತಾರು ಸೀಟ್ಗಳು ಕೊಟ್ಟು ರಾಜ್ಯದಲ್ಲಿ ಒಳ್ಳೆಯ ಸರ್ಕಾರ ಮಾಡಿ ಅಂತ ತಮ್ಮೆಲ್ಲರ ಆಶೀರ್ವಾದ ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ಎರಡು ವರ್ಷ ಕಳೆದಿದೆ, ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡ್ತಾ ಇದ್ದೀವಿ.
ಕಳೆದ ಎರಡು ವರ್ಷದಲ್ಲಿ ಪ್ರಾಮಾಣಿಕವಾಗಿ ಜನಸೇವೆ ನಾವು ಮಾಡಿದ್ದೀವಿ. ಸಮಾಜದ ಎಲ್ಲ ವರ್ಗದ ಹಿತವನ್ನು ನಾವು ಕಾಪಾಡಿದ್ದೀವಿ. ಐದು ಗ್ಯಾರಂಟಿ ಘೋಷಣೆಯನ್ನು ಮಾಡಿದ್ದೀವಿ. ಐದು.
ಕಾರ್ಯಕ್ರಮದ ನೇತೃತ್ವವನ್ನು ಸನ್ಮಾನ್ಯ ಶ್ರೀ ಬಿಆರ್ ಯಾವಗಲ್, ಮಾಜಿ ಜನಪ್ರಿಯ ಸಚಿವರು, ನರಗುಂದ ಮತಕ್ಷೇತ್ರ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನ ಹುಚ್ಚು ಸಾಬ್ ಹುಸೇನ್ ಸಾಬ್ ಗೋಗೇರಿ, ಅಂಜುಮನ್ ಇಸ್ಲಾಂ ಕಮಿಟಿ ಕುರುಡ್ಗಿ, ಶ್ರೀ ಫಿರ್ ಸಾಬ್ ಕೌತಾಳ್, ಉಪಾಧ್ಯಕ್ಷರು, ಎನ್ಡಬ್ಲ್ಯೂ ಕೆಎಸ್ಆರ್ಟಿಸಿ ಹುಬ್ಬಳ್ಳಿ ಹಾಗೂ ಶ್ರೀ ಹಜರತ್ ಅಲಿ ಎಂ ದೊಡ್ಡಮನಿ, ಮಾಜಿ ನಗರಸಭೆ ಸದಸ್ಯರು, ಹುಬ್ಬಳ್ಳಿ ಧಾರವಾಡ, ಡಾಕ್ಟರ್ ರವಿ ಎಲ್ ಗುಂಜೇಕರ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಮಂಡಳಿ ಗದಗ ಜಿಲ್ಲೆ, ಫಿರ್ಸಾಬ್ ಫಿನ್ದಾಫ್, ನಿವೃತ್ತ ಶಿಕ್ಷಕರು, ಧಾರವಾಡ, ಎಫ್ ರಂಜಾನ್ ಸಾಬ್ ನದಾಫ್ ಸಾಕಿನ್ ಕುಮಾರ್ ಪಟ್ಟಣಂ ಹರಿಹರ ಹಾಗೂ ಎಸ್ಕೆ ನದಾಫ್ ವಕೀಲರು, ಕೆಎಫ್ ಹಳ್ಯಾಳ್, ಅಧ್ಯಕ್ಷರು, ನದಾಫ್ ಪಿಂಜಾರ ಸಂಘ ಗದಗ ಜಿಲ್ಲೆ, ಶ್ರೀ ವಿವೇಕ್ ಯಾವಗಲ್, ರಾಷ್ಟ್ರೀಯ ಕಾರ್ಯದರ್ಶಿಗಳು, ಕಾಂಗ್ರೆಸ್, ಜನಾಬ್ ಕೌಸಿಂ ಸಾಬ್ ಹೊಸಳ್ಳಿ, ಪಿಂಜಾರ್ ಸಂಘದ ತಾಲೂಕಾಧ್ಯಕ್ಷರು, ಶ್ರೀ ಪ್ರವೀಣ್ ಯಾಗಲ್, ಅಧ್ಯಕ್ಷರು, ನರಗುಂದ ಹೊಳೆ ಆಲೂರು ಬ್ಲಾಕ್ ಕಾಂಗ್ರೆಸ್, ಶ್ರೀ ಎಸ್ಆರ್ ನದಾಫ್, ವಕೀಲರು, ಗ್ರಾಮ ಪಂಚಾಯಿತಿ ಸದಸ್ಯ ಕುರುಡ್ಗಿ, ಗ್ರಾಮದ ಹಿರಿಯರು ಹಾಗೂ ಅಂಜುಮನ್ ಇಸ್ಲಾಂ ಕಮಿಟಿಯ ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಜೇವರ್ಗಿ ಸುದ್ದಿ ನಂಬರ್ ಒನ್.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.